Brought to you by V-Guard.
ನಾನು ಮತ್ತು ಎರಡ್ ಸಾವಿರದ ಒಂಬತ್ತು ಒಂದು ಆಪರೇಷನ್ ನಡೀತಲ್ಲ ಕಾಶ್ಮೀರ, ಈಗ ಆ ಟೈಮಲ್ಲಿ ಕುಸ್ತಿ ಆಡಬೇಕಾಯ್ತು. ಕೊನೆಯ ಹಂತದಲ್ಲಿ ನಾಳೆ ನಾಮಿನೇಷನ್ ಹಾಕಬೇಕು, ನನಗೆ ಅಭ್ಯರ್ಥಿ ಯಾರು ನಿಲ್ಲಿಸಬೇಕು ಅನ್ನೋದು ತೋರ್ತಾ ಇಲ್ಲ. ವೀರಭದ್ರನ್ ನಿಲ್ಲಿಸಬೇಕು ಅಂತ ದೊಡ್ಡವರಿದ್ರು, ಅವ್ರು ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ರಾಜೀನಾಮೆ. ನಾಳೆ ಬೆಳಗ್ಗೆ ನಾಮಿನೇಷನ್ ಕೊನೆ ದಿನ. ರಾತ್ರಿ ತೀರ್ಮಾನ ಮಾಡಿದ್ರೆ ನಮ್ಮ ಜನ ಕೈ ಹಿಡಿದಿದೆ ಅಂತ ಹೇಳಿ ಒಂದ್ ನಾಲ್ಕು ಜನ ಮಧುಗಿರಿ ನಮ್ಮ ನಾಯಕರು ಫೋನ್ ಮಾಡಿ, ಆಯ್ತಪ್ಪ ನಿಮ್ಗೆ ಗೌರವ ಉಳಿಸ್ಲಿಕ್ಕೆ ನಾನು ಹೆಂಡ್ತಿನೇ ಇವತ್ತು ಅಭ್ಯರ್ಥಿ ಮಾಡ್ಬಿಡ್ತೀನಿ ಅಂತ. ಬೆಳಗ್ಗೆ ಒಂದು ಇನ್ನೂರೈವತ್ತು ಟೆಂಪೋ ಟ್ರಾವೆಲ್ ಮಾಡ್ಕೊಂಡು ಬೆಂಗಳೂರಿಗೆ ಬಂದ್ರಿ. ಆ ಅನಿತಮ್ಮನೇಲಿ ಅಭ್ಯರ್ಥಿ ಮಾಡ್ಕೊಂಡು ಗೆಲ್ಲಿಸಿದ್ರಿ. ಬಹುಶಃ ಅವ್ರು ಗೆಲ್ಲಿಸಿದ್ದಕ್ಕೆ ನೀವು ಪಶ್ಚಾತ್ತಾಪ ಪಟ್ಟಿಲ್ಲ. ಆದ್ರೆ ನನಗೆ ಎಲ್ಲೋ ಒಂದ್ ಕಡೆ ನೋವೇನಿದೆ, ನಮ್ಮನ್ನ ನಂಬಿ ಹೊತ್ತು ನೀವು ಮತ ಕೊಟ್ರಿ, ಸ್ವತಂತ್ರವಾದ ಸರ್ಕಾರ ನಮ್ಮ ಕೈಗೆ ಬಂದ್ರೆ ಈ ಜಿಲ್ಲೆಯ ಬಗ್ಗೆ ಒಂದು ಅಭಿವೃದ್ಧಿ ಮಾಡಲಿಕ್ಕೆ ವೀರಭದ್ರಯ್ಯನವರು ನನಗೆ ಮಧುಗಿರಿನ ಒಂದು ಜಿಲ್ಲಾ ಕೇಂದ್ರ ಮಾಡಿ ಅಂತ ನನಗೆ ಒತ್ತಡ ಆಗ್ತಾ ಇದೆ. ಬಟ್ ನನಗೆ ಇಲ್ಲಿ ಸರ್ಕಾರ ಹದಿನಾಲ್ಕು ತಿಂಗಳು. ಅದಷ್ಟೇ ಅಲ್ಲ, ಮಧುಗಿರಿ ಭಾಗದಲ್ಲಿ ಒಂದು ಮುನ್ನೂರು ಎಕರೆ ಜಮೀನಿನಲ್ಲಿ ಒಂದು ಕೈಗಾರಿಕೆಯನ್ನು ಪ್ರಾರಂಭ ಮಾಡ್ತಕ್ಕಂಥ ಒಂದು ತೀರ್ಮಾನ ತೆಗೆದುಕೊಳ್ಳಿ. ನಮ್ಮ ಜನ ಬರ್ತಾನೆ ಇದೆ, ಅದನ್ನು ಹೋಗಲಾಡಿಸ್ಲಿಕ್ಕೆ ಈ ಕೈಗಾರಿಕೆಗಳು ಬಂದರೆ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನ ಮೇಲೆ ಒತ್ತಡ ಹಾಕಿದ್ರು. ನಾನು ನಮ್ಮ ಅಧಿಕಾರಿಗಳಿಗೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅವತ್ತು ಇಲ್ಲಿ ಭೂಮಿ ಎಲ್ಲಿ ಐಡೆಂಟಿಫೈ ಮಾಡ್ತಕ್ಕಂಥ ತೀರ್ಮಾನ ಏನಾಗಿದೆ, ಈ ಕಾಂಗ್ರೆಸ್ ಸರ್ಕಾರ ಬಂದು ಅದು ನಿಲ್ಲಿಸಿದ್ದಾರೆ. ಇದು ನಡೆದಿರ್ತಕ್ಕಂಥ ಏನಾಗಿದೆ, ನಮ್ಮ ಹೆಣ್ಣು ಮಕ್ಕಳಿಗೆ ಇದು ತುಮಕೂರಿನ ಡಿ ಸಿ ಸಿ ಬ್ಯಾಂಕ್ ಇದೆಯಲ್ಲ, ಆ ಡಿ ಸಿ ಸಿ ಬ್ಯಾಂಕು ಅಪ್ಪನ ಮನೆ ಆಸ್ತಿ ಮಾಡ್ಕೊಂಡ್ಬಿಟ್ಟವ್ರೆ. ಅವ್ರು ಯಾರು ಕೊಡ್ಬೇಕೋ ಕೊಡ್ತಾರೆ, ಯಾರು ಬೇಡವೋ ಇಲ್ಲ. ಅದನ್ನ ಇಟ್ಕೊಂಡು ಇವತ್ತು ನಮ್ಮ ಹೆಣ್ಣು ಮಕ್ಕಳ ಕೈ ಓಟ್ ಹಾಕ್ಸ್ಕೊಳ್ಳೋದಕ್ಕೆ ಕಬಳಿಸಿ ಕಬಳಿಸಿ ಓಟ್ ಹಾಕ್ಸ್ಕೊಳ್ಳೋ ಸಿಸ್ಟಮ್ ತಂದಿದ್ದಾರೆ. ಇದಕ್ಕೆಲ್ಲ ಒಂದು ಅಂತಿಮ ತೆರೆ ಇದೆ. ಅದಷ್ಟೇ ಅಲ್ಲ, ಲೇವ ನಿನ್ನೆ ನಾರಾಯಣ್ ಅಂತ ಹೇಳಿ ಆ ಮುನ್ಸಿಪಲ್ ಮಾಜಿ ಅಧ್ಯಕ್ಷ ಪಕ್ಷಕ್ಕೆ ಬಂದು ಸೇರ್ಕೊಂಡು ಅಂತ ಹೇಳಿ ಇಲ್ಲಿಯವರೆಗೆ ಅಪ್ಪಂದು ನೋಡಾಯ್ತು ದಬ್ಬಾಳಿಕೆ ದೌರ್ಜನ್ಯ, ಈಗ ಮಗ ಶುರು ಮಾಡೋಣ ಅಂತ ಹೇಳ್ತಾ ಇದ್ರು. ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತಾರೆ, ಈ ರಾಜ್ಯದಲ್ಲಿ ಮತ್ತೊಮ್ಮೆ ಈ ರಾಜ್ಯ ಆಳ್ತಕ್ಕಂಥದ್ದಕ್ಕೆ ಆ ಭಗವಂತನ ಇಚ್ಛೆ ಇದೆ. ನಾನು ಇಲ್ಲಿಯವರೆಗೆ ನಮ್ಮ ಅಧಿಕಾರಿಗಳು ಒಬ್ಬ ಸಣ್ಣ ಜವಾನ್ ಕೆಲಸ ಮಾಡ್ತಕ್ಕಂಥವ್ರು ಬಹುವಚನದಲ್ಲಿ ಅಣ್ಣ ಅಂತ ಕರೆದು ನಮ್ಮ ಮುಖ್ಯಮಂತ್ರಿ ಕೆಲಸ ಮಾಡಬಹುದು ಬಡವರು. ನಾನು ನಮ್ಮ ಅಧಿಕಾರಿಗಳಿಗೆ ಹೇಳ್ತೇನೆ, ನಾವ್ಯಾರು ಶಾಶ್ವತ ಅಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರವು ಶಾಶ್ವತ ಅಲ್ಲ. ಇನ್ನು ಆರು ತಿಂಗಳು ಏನೇನಾಗುತ್ತೋ ಗೊತ್ತಿಲ್ಲ. ನಮ್ಮ ಅಧಿಕಾರಿಗಳು ಇಂಥ ಇಂಥ ರೌಡಿ ರೌಡಿತನದ ಗುಣ ಹೊಂದಿರತಕ್ಕಂಥ ಇಂಥ ಶಾಸಕರ ಬಗ್ಗೆ ಇವತ್ತು ಕಾನೂನು ಮೀರಿ ಅವರ ಆದೇಶವನ್ನು ಪಾಲಿಸ್ತಕ್ಕಂಥ ಕೆಲಸ ಮಾಡಬೇಡಿ. ನಾನು ಇಲ್ಲಿಯವರೆಗೆ ಯಾವ ರೀತಿ ಹಿಂದೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಈ ನಾಡಿನ ಕಾನೂನು ವ್ಯಾಪ್ತಿಯಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ಸಣ್ಣ ಒಬ್ಬ ಕೂಲಿ ಕೆಲಸದವನಿಂದ ದೊಡ್ಡ ಮಟ್ಟದವರೆಗೂ ಗೌರವಯುತವಾಗಿ ನಡೆಸ್ಕೊಂಡಿದ್ದೇನೆ. ಅದು ನನ್ನ ಗುಣ. ಇವತ್ತು ನೀವು ಈ ರೀತಿ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಮುಂದುವರೆದರೆ ಒಂದಲ್ಲ ಒಂದಿನ ನೀವು ಪ್ರಾಯಶ್ಚಿತ್ತ ಅನುಭವಿಸಬೇಕಾಗ್ತದೆ. ನಮ್ಮ ನಾಯಕತ್ವ ಬದಲಾವಣೆ ಮಾಡ್ತಿದ್ದೀವಿ. ನಾವು ಮುಂದೆ ಬದಲಾವಣೆ ಮಾಡಬೇಕಾದಂತ ಪರಿಸ್ಥಿತಿ ನೀವು ನಮ್ಮನ್ನು ದೂಡಿದ್ರೆ ಅವತ್ತು ನೀವು ಇವತ್ತೇನು ನಿಮ್ಗಿರ್ತಕ್ಕಂಥದ್ದು ಸರ್ಕಾರಿ ಸಂಬಳ, ಜನ ಕೊಡ್ತಕ್ಕಂಥದ್ದು ತೆರಿಗೆ ಹಣದಿಂದ ನಿಮ್ಗೆ ಸಂಬಳ ಕೊಡೋದು. ನಾನಾಗ್ಲಿ, ಸಿದ್ದರಾಮಯ್ಯ ಆಗ್ಲಿ, ಇಲ್ಲ ರಾಜಣ್ಣ ಆಗ್ಲಿ ಸಂಬಳ ನಿಮ್ಗೆ ಕೊಡೋದಲ್ಲ. ಜನರ ದುಡ್ಡನ್ನ ತೆರಿಗೆ ರೂಪದಲ್ಲಿ ತಗೊಂಡು ಜನಗಳ ದುಡ್ಡನ್ನು ನಿಮ್ಗೆ ಕೊಡ್ತೀವಿ. ಆ ಕೊಟ್ಟಂತ ತೆರಿಗೆ ಹಣವನ್ನ ತುಂಬಿ ನಿಮ್ಮ ಜೀವನ ಮಾಡ್ತಕ್ಕಂಥದಕ್ಕೆ ಅವರ ದುಡಿಮೆ ಹಣವನ್ನು ನೀವೇನ್ ತಗೋತೀರಿ? ಜನಗಳ ಸೇವೆ ಮಾಡಿ. ನಮ್ಮಂತ ರಾಜಕಾರಣಿಗಳ ಸೇವೆ ಎಲ್ಲ ನೀವು ಮಾಡಬೇಕಾಗಿರೋದು ಜನಗಳ ಸೇವೆ ಮಾಡಿ ಪ್ರಾಮಾಣಿಕ. ಇಲ್ಲಿ ಯಾವುದೇ ರೌಡಿಸಮ್ ಇವತ್ತು ಗೂಂಡಾಗಿರಿ ನಡೆಸ್ಕೊಂಡಿದ್ದಾರೆ. ಕಾಲಚಕ್ರ ಹೋಗುತ್ತೆ. ಇದಕ್ಕೆ ಆ ರೀತಿಯ ಒಂದು ಬೆಂಬಲ ಕೊಡ್ತಕ್ಕಂಥವ್ರಿಗೆ ಪ್ರಾಯಶ್ಚಿತ್ತ ಪಡ್ತಕ್ಕಂಥ ದಿನ ದೂರ ಇಲ್ಲ. ನಮ್ಮ ಕಾರ್ಯಕರ್ತರು ಯಾವುದೇ ರೀತಿ ಎದೆಗುಂದದೆ ಈ ಚುನಾವಣೆಯನ್ನು ಚಾಲೆಂಜ್ ತಗೊಳ್ಳಿ. ಮೊದಲಿನ ನಂಬಿಕೆ ಇದೆ. ಈ ಚುನಾವಣೆಯಲ್ಲಿ ನೀವೆಲ್ಲ ಮನಸ್ಸು ಮಾಡಿ ಪ್ರಾಮಾಣಿಕ ದುಡಿಮೆ ಮಾಡಿದ್ರೆ ಕನಿಷ್ಠ ಹತ್ತು ಸಾವಿರ ಮತಗಳನ್ನ ಇವತ್ತು ಸೋಮಣ್ಣ ಅವರಿಗೆ ಲೀಡ್ ಕೊಡ್ಲಿಕ್ಕೆ ಅವಕಾಶ ಇದೆ. ಒಂದು ನಿಮ್ಮೆಲ್ಲರಲ್ಲಿ ನಾನು ಹೇಳ್ತಕ್ಕಂಥದ್ದು, ಕಳೆದ ಚುನಾವಣೆ ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಎರಡೇ ಸೀಟು ಬಂದಿರಬಹುದು. ನಮ್ಮ ಪಕ್ಷಕ್ಕೆ ಬಂದಿರೋದು ಜನತಾದಳಕ್ಕೆ ನಾಲ್ಕು ಲಕ್ಷದ ಅರವತ್ತು ಸಾವಿರ ಈ ಹನ್ನೊಂದು ಕ್ಷೇತ್ರದಲ್ಲಿ ಬಂದಿರತಕ್ಕಂಥ ನನ್ನ.
Brought to you by V-Guard.